Hi, hello, welcome back to my YouTube channel. ಇವತ್ತು ನಾನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಫ್ರೈಡೆ ಹಾಗೆ ಸ್ಯಾಟರ್ಡೆಯ ವ್ಲಾಗ್ ಆಗಿರುತ್ತೆ. ನನಗೆ ಅವತ್ತು ಮೆಹಂದಿ ಆರ್ಡರ್ ಇತ್ತು. ಸೊ ಹಾಗಾಗಿ ಈ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಇದು ಬಂದು Friday vlog. Around 7:30, 7:45 ಅನಿಸುತ್ತೆ. ಆವಾಗ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇರೋವಂಥದ್ದು ಬಂದು KSRTC bus ಸ್ಟ್ಯಾಂಡಿಗೆ. ಹಾಗೆಯೇ ಮಧ್ಯದಲ್ಲಿ ಸ್ವಲ್ಪ ಫ್ಯೂಯಲ್ ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳಿ ಫ್ಯೂಯಲ್ ಹಾಕಿಸ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ನೋಡ್ಬೋದು ನಮ್ಮ ಚಿಕ್ಕಮಗಳೂರು ಮಾರ್ನಿಂಗ್ ವ್ಯೂ ಹೇಗಿದೆ ಅಂತ ಹೇಳಿ. ಸೊ ಹಾಗೆಯೇ ಇಲ್ಲಿ KSRTC bus stand reach ಆಗಿ ನಾವು ಹತ್ತಿದ ಬಸ್ ಬಂದು ಬೇಲೂರು ಬಸ್ಗೆ. ಬೇಲೂರು ಹೋಗ್ತಾ ಹಾಗೆಯೇ ಮಧ್ಯದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಬೇಲೂರಿಂದ ಮತ್ತೆ ನಮಗೆ ಇನ್ನೊಂದು ಬಸ್ನ ಹತ್ತಬೇಕಾಗುತ್ತೆ. ಅದು ಯಾವ ಊರು ಅಂತ ನಾನು ಮುಂದೆ ಹೇಳ್ತೀನಿ. ಹಾಗೆಯೇ ಬೇಲೂರಿಂದ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋನ ಕಮೆಂಟ್ ಮಾಡಿ. ತುಂಬ ಜನ ಅನ್ಕೋಬೋದು ಕುಕ್ಕಿಯಿಂದ ಡೈರೆಕ್ಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳಲ್ಲ ಅಂತ. ಸೊ ನಾನು ಒಂದು ಪೋಲ್ನ ಹಾಕಿದ್ದೆ, ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿ. ಅದರಲ್ಲಿ ತುಂಬ ಜನ ನನಗೆ ವ್ಲಾಗ್ ಮತ್ತು ಲೈಫ್ ಸ್ಟೈಲ್ ಅಂತಲೇ ಕಮೆಂಟ್ ಅಂದರೆ ಅದನ್ನೇ ಸೆಲೆಕ್ಟ್ ಮಾಡಿದ್ರು. ಸೊ ಹಾಗಾಗಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ 8:30, 8:40 ಅಷ್ಟರಲ್ಲೆಲ್ಲ ಬೇಲೂರು ರೀಚ್ ಆದ್ವಿ. ಬೇಲೂರು ರೀಚ್ ಆಗಿ ನಾವು ಹತ್ತಿದ್ದು ಬಂದು ಹಗ್ರೆಗೆ ಬಸ್ಸು. ಹಗ್ರೆಯಿಂದ ಹಗ್ರೆಗೆ ರೀಚ್ ಆದ್ವಿ 9 o'clockಗೆ. ಅಲ್ಲಿಂದ ಬಂದು ಇವರ ಊರು ಬಂದು ಪೇಟೆಹಳ್ಳಿ ಅಂತ. ಹಗ್ರೆಗೆ ಬಂದು ನನ್ನ ಪಿಕಪ್ ಮಾಡಿದ್ರು ಬ್ರೈಡೇ ಬಂದು. ಸೊ ಹಾಗೆಯೇ ಬ್ರೈಡ್ ಮನೆ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಒಂದು 9:05ಗೆ ಅಷ್ಟರಲ್ಲೆಲ್ಲ ನಾನು ಬ್ರೈಡ್ಗೆ ಮೆಹಂದಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವರೇ ನಮ್ಮ ಬ್ರೈಡ್ ವಿದ್ಯಶ್ರೀ ಅಂತ. ಸೊ ಬ್ರೈಡ್ ಹತ್ರ ನಾನು ಕೇಳಿಲ್ಲ ಏನು ಯೂಟ್ಯೂಬ್ಗೆ ಹಾಕ್ಲಾ ಇಲ್ವಾ ಅಂತ. ಸೊ ಹಾಗಾಗಿ ಹೈಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಪರ್ಮಿಷನ್ ತೊಗೊಂಡಿಲ್ಲ ಅಲ್ಲ. ಸೊ ಹಾಗಾಗಿ ನೋಡ್ಬೋದು ಬ್ರೈಡ್ ನನಗೆ ಕಸ್ಟಮೈಸ್ ಆಗಿ ಡಿಸೈನ್ನ ಹೇಳಿದರು, ಅಂದರೆ ಇದೇ ಡಿಸೈನ್ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅವ್ರು ಹೇಳಿದಂಥ ಡಿಸೈನ್ನೇ ನಾನಿಲ್ಲಿ ಹಾಕ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ಮಧ್ಯ ಲೈಕ್ ರೀಲ್ಸಿಗೆ ಅಂತ ನಾನು ವೀಡಿಯೋಸ್ ಮಾಡಿದ್ದೆ. ಸೊ ಅದನ್ನೇ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ.
ಸೊ ಇಲ್ಲಿ ಒಂದು ಹ್ಯಾಂಡ್ ಫಿನಿಶ್ ಆಯಿತು ಅರೌಂಡ್ 10 ಓ ಕ್ಲಾಕಿಗೆಲ್ಲ. ಹಾಗೆಯೇ ಫ್ರಂಟ್ ಸೈಡ್ ಎರಡು ಹ್ಯಾಂಡಿಗೆ ಫಿನಿಶ್ ಆಯಿತು. ಅದಾದಮೇಲೆ ಅರೌಂಡ್ 2 ಓ ಕ್ಲಾಕಿಗೇನೋ ಊಟ ಎಲ್ಲ ಮುಗಿಸ್ಕೊಂಡು ಫ್ರಂಟ್ ಬ್ಯಾಕ್ ಎರಡು ಹ್ಯಾಂಡನ್ನ ಕಂಪ್ಲೀಟ್ ಮಾಡಿದ್ದೀನಿ. ಡಿಸೈನ್ ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆಯೇ ಲೆಗ್ಗಿಗೆ ಕೂಡ ಅವರು ಹೇಳಿದಂಥ ಡಿಸೈನ್ನ ಇಲ್ಲಿ ಹಾಕಿ ಅರೌಂಡ್ 4 ಓ ಕ್ಲಾಕ್ 4:30 ಅಷ್ಟರಲ್ಲಿ ನಾನು ಮನೆಗೆ ರಿಟರ್ನ್ ಆದೆ. ಇದು ಬಂದು ಥರ್ಸ್ಡೇ ವ್ಲಾಗ್ ಆಗಿತ್ತು. ಹಗ್ರದಿಂದ ನನಗೆ ಡೈರೆಕ್ಟಾಗಿ ಚಿಕ್ಕಮಂಗ್ಳೂರಿಗೆ ಬಸ್ ಸಿಕ್ತು. ಸೊ ಹಾಗಾಗಿ ಚಿಕ್ಕಮಗಳೂರು ಬಂದು ರೀಚ್ ಆದೆ. ಅರೌಂಡ್ 5:30 ಏನೋ ಆಗಿತ್ತು. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಹಾಗೆಯೇ ಸಾರಿ, ಥರ್ಸ್ಡೇ ಅಲ್ಲ, ಫ್ರೈಡೇ ವ್ಲಾಗ್ ಆಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಸ್ಯಾಟರ್ಡೆ ವ್ಲಾಗ್ನು ನಾನು ಇದರಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಅರೌಂಡ್ ಮನೆಗೆ ರೀಚ್ ಆದರೆ ಇದು ಬಂದು ಸ್ಯಾಟರ್ಡೆ ವ್ಲಾಗ್. ಸ್ಯಾಟರ್ಡೇನೂ ಅಷ್ಟೇ, ಇದು ಹೊರಡಬೇಕಾದ್ರೆ ಒಂದು 8 ಓ ಕ್ಲಾಕ್ ಆಗಿತ್ತು. 8 ಓ ಕ್ಲಾಕಿಗೆ ನಾವು ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಟು ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಇವತ್ತು ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ ಯಾವ ಊರಿಗೆ ಅಂತ. ಸೊ ಇವತ್ತು ಕೂಡ ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಸೇಮ್ ಬೇಲೂರು ಬಸ್ಸೇ ಹತ್ತಿದ್ವಿ. ಬೇಲೂರಿಂದ ನೆಕ್ಸ್ಟ್ ಬಂದು ಸಕಲೇಶ್ಪುರ ಬಸ್ಸು, ಮಧ್ಯದಲ್ಲಿ ಬಿಕ್ಕೋಡು ಬಂದು ರೀಚ್ ಆದ್ವಿ. ಬಿಕ್ಕೋಡಲ್ಲಿ ಇಲ್ಲಿ ನಮ್ಮ ಬ್ರೈಡ್ ವೆಯ್ಟ್ ಮಾಡ್ತಾ ಇದ್ರು. ಬ್ರೈಡ್ ಬಂದು ನನ್ನ ಫ್ರೆಂಡೇ. ಅವ್ರು ಫಸ್ಟೇ ತೋರಿಸ್ತಾ ಇದ್ರು ವ್ಯಾಕ್ಸ್ ಮಾಡಿ ರ್ಯಾಷಸ್ ಆಗಿದೆ ಏನಾಗಲ್ವಾ ಅಂತ. ಸೊ ಹಾಗೆ ಏನಾಗಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲಿ ಬಂದು ಬ್ರೈಡ್ ಮನೆ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಬ್ರೈಡ್ ಸ್ವಲ್ಪ ಬ್ಯುಸಿ ಇದ್ರು ಕೆಲಸದಲ್ಲಿ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅದಾದಮೇಲೆ ಅರೌಂಡ್ 10 ಓ ಕ್ಲಾಕಿಗೇನೋ ನಾವು ಸ್ಟಾರ್ಟ್ ಮಾಡಿದ್ವಿ. ಇವರೇ ನಮ್ಮ ಇವತ್ತಿನ ಎಂಗೇಜ್ಮೆಂಟ್ ಬ್ರೈಡ್. ಇದು ಬಂದು ಎಂಗೇಜ್ಮೆಂಟಿಂದು ಡಿಸೈನ. ಹಾಗೆಯೇ ಮೆಹಂದಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಕೂಡ ಡಿಸೈನ್ ಹೇಳಿದರು ಈ ರೀತಿ ಇರಲಿ. ಇವ್ರು ಸ್ವಲ್ಪ ಸಿಂಪಲ್ ಆಗಿ ಲೈಕ್ ಈ ರೀತಿ ಡಿಸೈನ್ ಕೇಳಿದರು. ಇದು ಕೂಡ ತುಂಬ ಚೆನ್ನಾಗಾಗಿತ್ತು. ಸೊ ಫ್ರಂಟ್ ಸೈಡ್ ಫಿನಿಶ್ ಮಾಡಿದೆ. ಅರೌಂಡ್ 12 ಓ ಕ್ಲಾಕಿಗೇನೋ ಫಿನಿಶ್ ಆಯಿತು. ಹಾಗೆಯೇ ಮೆಹಂದಿ ಡ್ರೈ ಆಗ್ತಾ ಬಂತು. ಇಲ್ಲಿ ನಾನು ಶುಗರ್ ಹಾಗೆ ಲೆಮನ್ ಈ ರೀತಿ ವಾಟರ್ನ ಮಾಡಿಕೊಂಡು ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೆ. ಸೊ ಅದನ್ನು ಕೂಡ ಬ್ರೈಡ್ ಇಲ್ಲಿ ವಿಡಿಯೋ ಮಾಡಿದ್ದಾರೆ. ಸೊ ಈ ರೀತಿ ಏನು ನಿಮ್ಮ ಮೆಹಂದಿ ಏನಾದರೂ ಡ್ರೈ ಆಗ್ತಾ ಇದ್ದರೆ ಇವಾಗ ಹಾಕುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ, ಶುಗರ್ ಸಿರಪ್ನ ಹಾಕುವಂಥದ್ದು. ಅದಕ್ಕೆ ಸ್ವಲ್ಪ ಲೆಮನ್ ಹಾಕಿದ್ರು ಸ್ಟೈನ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಮೆಹಂದಿ ಏನು ಡ್ರೈ ಆಗಿತ್ತು ಅದಕ್ಕೆ ಸ್ಪ್ರೇ ಮಾಡ್ಕೊಳ್ತಾ ಇದ್ದೆ. ಸೊ ಈ ಮೆಹಂದಿನೂ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಕಮೆಂಟ್ ಮಾಡಿ ಇಷ್ಟ ಆಗಿದ್ರೆ.
ಸೊ ಈ ರೀತಿ ಫ್ರಂಟ್ ಸೈಡ್ ಫಿನಿಶ್ ಮಾಡಿ ಬ್ಯಾಕ್ ಸೈಡ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನೋಡ್ಬೋದು, ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕಡೆ ಮೆಹಂದಿ ಫಿನಿಶ್ ಆಗಿದೆ. ಹಾಗೆಯೇ ಒಂದೆರಡು ಕ್ಲಿಪ್ಪಿಂಗ್ಸ್ನ ತಗೊಂಡು ಬ್ರೈಡ್ ಇಲ್ಲಿ ಹೇಳ್ತಾ ಇದ್ರು ಹೇಗಾಯಿತು ಅಂತ. ಅವರಿಗೆ ತುಂಬ ಖುಷಿಯಾಗಿದೆ, ತುಂಬ ಇಷ್ಟ ಆಗಿದೆ. ಸೊ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ. ಹಾಗೆಯೇ ಅಲ್ಲಿಂದ ಅರೌಂಡ್ 3, 3:30ಗೆ ನಾನು ಬಿಕ್ಕೋಡಿಂದ ಬಸ್ ಹತ್ತಿ ಚಿಕ್ಕಮಗಳೂರು ರೀಚ್ ಆದೆ. ಚಿಕ್ಕಮಗಳೂರು ರೀಚ್ ಆದಮೇಲೆ ನನ್ನ ತಮ್ಮ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.